ಅಸಹಕಾರ ಚಳುವಳಿ, ನಾನ್ ಕೋಆಪರೇಷನ್ ಮೂಮೆಂಟ್. ಹಿನ್ನೆಲೆಯನ್ನು ನೋಡೋದಾದರೆ, ಇಲ್ಲಿ ಅಸಹಕಾರ ಚಳುವಳಿ ಅಂದರೆ ಏನಂತಂದ್ರೆ ಯಾವುದೇ ರೀತಿ ಸಹಕಾರ ನೀಡದೇ ಇರೋದು. ಅಂದರೆ ಜನರನ್ನು, ವ್ಯಕ್ತಿ, ವ್ಯವಸ್ಥೆ ಅಥವಾ ಸರ್ಕಾರಕ್ಕೆ ಅಗತ್ಯವಿರುವಂತಹ ಸಹಕಾರವನ್ನು ನೀಡದೇ ಇರುವುದೇ ಅಸಹಕಾರ. ಅಂದರೆ ಇಲ್ಲಿ ಒಂದು ಬ್ರಿಟಿಷರ ಕಾಯ್ದೆಗಳು ಏನಾಗಿರ್ತವು ಅಂದ್ರೆ ಅವರ ಒಂದು ರೌಲೆಟ್ ಕಾಯ್ದೆ ಇರುತ್ತಲ್ಲ, ಆ ರೀತಿಯಾದಂಥ ಕಾಯ್ದೆಗಳಿಗೆ ಸಹಕಾರ ನೀಡದಿರುವುದು. ಯಾಕಂದ್ರೆ ಅವು ಅವ್ರ ಕಾಯ್ದೆಗಳು ಏನಾಗಿರ್ತವೆ ಅಂದ್ರೆ ಒಂದು ಜನತೆಯ ಕಲ್ಯಾಣದ ಉದ್ದೇಶವನ್ನು ಹೊಂದಿರೋದಿಲ್ಲ. ಆದ್ದರಿಂದ ಅವು ಭಾರತೀಯರನ್ನ ಏನಂತಂದ್ರೆ ಅವರ ಒಂದು ಕಪಿಮುಷ್ಟಿಗೆ ಒಳಪಡಿಸುವಂತಹ ಕಾಯ್ದೆಗಳಾಗಿರ್ತವು. ಹಾಗೂ ಸ್ವರಾಜ್ಯವನ್ನು ಪಡಿಬೇಕು ಅನ್ನೋದು ಏನಿರ್ತೈತೆ ಅಂದ್ರೆ ಭಾರತೀಯರ ಒಂದು ಗುರಿಯಾಗಿರ್ತೈತಿ. ಆದ್ದರಿಂದ ಅವರಿಗೆ ಗಾಂಧೀಜಿಯವರು ಏನು ಮಾಡ್ತಾರಂದ್ರೆ ಅಸಹಕಾರವನ್ನು ವ್ಯಕ್ತಪಡಿಸುವುದು ಕೂಡ ಏನಂದ್ರೆ ಸತ್ಯಾಗ್ರಹದ ಒಂದು ತಂತ್ರ ಆಗಿರ್ತೈತಿ. ಈ ರೀತಿಯಾಗಿ ಕೂಡ ಅವ್ರನ್ನ ನಮ್ಮ ಭಾರತದಿಂದ ಕಳಿಸಿ ಸ್ವರಾಜ್ಯವನ್ನು ಪಡಿಬೋದು ಅನ್ನುವಂತಹ ಒಂದು ತಂತ್ರವನ್ನು ಏನಂತಂದ್ರೆ ಅಸಹಕಾರವಾಗಿ ಬಳಸ್ತಾರೆ. ಇಲ್ಲಿ ಯಾವುದೇ ರೀತಿಯಾದಂಥ ಅವ್ರ ಒಂದು ಸರ್ಕಾರಕ್ಕೆ ಅಂದ್ರೆ ಆ ಒಂದು ಬ್ರಿಟಿಷರ ಸರ್ಕಾರಕ್ಕೆ ಅಗತ್ಯವಾದಂಥ ಸರ್ಕಾರವನ್ನು ನೀಡದೇ ಇರುವುದೇ ಅಸಹಕಾರ ಅಂತ ಹೇಳಾಗುತ್ತೆ. ಈಗ ಸರ್ಕಾರ ಇರ್ತೈತೆ, ಅದಕ್ಕೆ ನಾವೇನು ಅವತ್ತು ತಂದಂತಹ ಒಂದು ಕಾಯ್ದೆ ಕಾನೂನುಗಳಿಗೆ ಅಥವಾ ಸರ್ಕಾರ ಮಾಡುವಂತಹ ಒಂದು ಕಾರ್ಯಾಚರಣೆಗೆ ಎಲ್ಲ ಪ್ರಜೆಗಳು ಏನಂತಂದ್ರೆ ವಿಧೇಯತೆ ತೋರಿಸ್ಬೇಕು, ಅದಕ್ಕೆ ಮನ್ನಿಸಬೇಕು. ಮನ್ನಣೆಯನ್ನು ನೀಡಿದಾಗ ಏನಂತಂದ್ರೆ ಆ ಸರ್ಕಾರ ನಡಿತೈತಿ. ನಾವು ಯಾವಾಗ ಸರ್ಕಾರಕ್ಕೆ ಕೋಆಪ್ರೇಟ್ ಮಾಡೋದಿಲ್ಲ, ಅವಾಗ ಏನಾಗುತ್ತಂದ್ರೆ ಸರ್ಕಾರ ಏನಾಗುತ್ತಂದ್ರೆ ಕೆಳಗಿಳಿತೈತಿ ಅಥವಾ ಸರ್ಕಾರ ಬದಲಾಗ್ತೈತಿ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಗಾಂಧೀಜಿಯವರು ಕೂಡ ಅದೇ ತಂತ್ರವನ್ನು ಸ್ವತಂತ್ರ ಪೂರ್ವದಲ್ಲಿ ಬಳಸಿದರು. ಹಾಗೆ 1919ರ ಹೊತ್ತಿಗೆ ಭಾರತದಲ್ಲಿ ಜಾರಿಗೊಂಡ ಒಂದು ದಬ್ಬಾಳಿಕೆಯ ರೌಲೆಟ್ ಕಾಯ್ದೆ, ಹಾಗೆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಮತ್ತು ಪಂಜಾಬಿನಲ್ಲಿ ಹಿಂಸಾಚಾರಗಳನ್ನು ಗಾಂಧೀಜಿ ಏನು ಮಾಡಿದ್ರು, ಸಹಿಸ್ತಾ ಇದ್ರು. ಮುಂದುವರೆದು ಭಾರತದಲ್ಲಿನ ಮುಸಲ್ಮಾನರು ಮೊದಲನೇ ಮಹಾಯುದ್ಧದ ಬಳಿಕ ಇಂಗ್ಲೆಂಡ್ ಟರ್ಕಿಯ ಖಲೀಫರನ್ನು ನಡೆಸಿಕೊಂಡಂತಹ ವಿಧಾನದಿಂದ ಕೋಪಗೊಂಡು ಹೋರಾಟಕ್ಕೆ ಮುಂದಾದದ್ದನ್ನು ಗಮನಿಸಿದರು. ಜೊತೆಗೆ 1919ರ ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆಗಳು ಭಾರತೀಯರ ಸ್ವರಾಜ್ಯ ಬೇಡಿಕೆಯನ್ನು ಈಡೇರಿಸುವಲ್ಲಿ ಏನಾದ ವಿಫಲಗೊಂಡು ಇದನ್ನು ಕೂಡ ಮನವರಿಕೆ ಮಾಡಿಕೊಂಡ್ರು. ಈ ಹಿನ್ನೆಲೆಯಲ್ಲಿ ಅದುವರೆಗೆ ಬ್ರಿಟಿಷ್ ಸರ್ಕಾರದಲ್ಲಿ ನಂಬಿಕೆ ಹೊಂದಿದ್ದ ಗಾಂಧೀಜಿಯವರು ತಮ್ಮ ನಿಲುವನ್ನು ಬದಲಾಯಿಸಿದರು. ಸ್ವರಾಜ್ಯದ ಉದ್ದೇಶಕ್ಕಾಗಿ ಬ್ರಿಟಿಷ್ ಸರ್ಕಾರದ ವಿರುದ್ಧ ಅಹಿಂಸಾತ್ಮಕವಾದಂತಹ ಒಂದು ಅಸಹಕಾರವನ್ನು ಪ್ರಾಯೋಗಿಕವಾಗಿ ಅನುಷ್ಠಾನಗೊಳಿಸಲು ನಿರ್ಧಾರವನ್ನು ಮಾಡ್ತಾರೆ. ಇದರ ಪರಿಣಾಮವಾಗಿ ಭಾರತದ ರಾಷ್ಟ್ರೀಯ ಹೋರಾಟದ ಇತಿಹಾಸದಲ್ಲಿನ ಗಾಂಧಿ ಯುಗದ ಮೊದಲ ಚಳುವಳಿ ಅಂದ್ರೆ ಅದು ಯಾವುದು ಅಂತಂದ್ರೆ ಅಸಹಕಾರ ಚಳುವಳಿ ಅಂತ ಹೇಳ್ತೀವಿ.
ಅಸಹಕಾರ ಚಳವಳಿಯ ಆರಂಭ ನೋಡೋದಾದರೆ ಇದು 19 ಸೆಪ್ಟೆಂಬರ್ 1919ರಂದು ಕಲ್ಕತ್ತಾದಲ್ಲಿ ಜರುಗ್ತೈತಿ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಗಾಂಧೀಜಿಯವರ ಅಸಹಕಾರ ಚಳುವಳಿಯ ಪ್ರಸ್ತಾಪವನ್ನು ಅಂಗೀಕರಿಸ್ತೈತಿ. ಎಲ್ಲಿ? 1919 ಸೆಪ್ಟೆಂಬರ್ 19ರಂದು ಕಲ್ಕತ್ತಾದಲ್ಲಿ. ಡಿಸೆಂಬರ್ 1920ರಲ್ಲಿ ಜರುಗಿದ ಕಾಂಗ್ರೆಸ್ನ ವಿಶೇಷ ನಾಗಪುರ ಸಮ್ಮೇಳನವು ಅಸಹಕಾರ ಚಳುವಳಿಯನ್ನು ಅನುಮೋದಿಸಿತ್ತು. ಅಲ್ಲದೆ ಗಾಂಧಿ ನೇತೃತ್ವದಲ್ಲಿಯೇ ಸ್ವಾತಂತ್ರ್ಯ ಹೋರಾಟ ನಡೆಸಲು ಸಮ್ಮತಿ ನೀಡುತ್ತಾ, ಇದರ ಫಲವಾಗಿ ಗಾಂಧೀಜಿಯವರ ಈ ಅಸಹಕಾರ ಚಳುವಳಿಯು ರಾಷ್ಟ್ರೀಯ ಹೋರಾಟದ ಭಾಗವಾಗಿ ಅನುಷ್ಠಾನಗೊಳ್ಳುತ್ತೆ. ನಂತರ 1 ಆಗಸ್ಟ್ 1920ರಂದು ತಮ್ಮ ಕೈಸರ್ ಇ ಹಿಂದ್ ಪ್ರಶಸ್ತಿಯನ್ನು ಹಿಂತಿರುಗಿಸುವ ಮೂಲಕ ಗಾಂಧಿ ಅಸಹಕಾರಕ್ಕೆ ಪರೋಕ್ಷವಾಗಿ ಚಾಲನೆ ನೀಡ್ತಾರೆ. ಇನ್ನು ನೆಕ್ಸ್ಟ್.